ಮದ್ದೂರು ಪುರಸಭೆಯಿಂದ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇರೋದು. ಮದ್ದೂರಿನ ಕೊಪ್ಪ ವೃತ್ತದಲ್ಲಿ ಜೆಸಿಬಿ ಗರ್ಜಿಸಿದೆ. ಪೊಲೀಸರ ಭದ್ರತೆಯಲ್ಲಿನೇ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇರೋದು. ಯಾರ್ಯಾರು ಫುಟ್ಪಾತ್ಗಳ ಮೇಲೆ ಅಂಗಡಿಗಳನ್ನ ಇಟ್ಕೊಂಡಿದ್ರು ಅಂತವ್ರಿಗೆಲ್ಲ ಬಿಗ್ ಶಾಕ್. ಫುಟ್ಪಾತ್ ಅನ್ನ ಒತ್ತುವರಿ ಮಾಡಿದಂಥವರಿಗೆ ಬಿಗ್ ಶಾಕ್ ಎದುರಾಗಿರೋದು. ಪುರಸಭೆಯಿಂದ ಒತ್ತುವರಿ ಕಾರ್ಯಾಚರಣೆ, ತೆರವು ಕಾರ್ಯಾಚರಣೆ ನಡೀತಾ ಇದೆ. ಮದ್ದೂರಿನ ಕೊಪ್ಪ ವೃತ್ತದಲ್ಲಿ ಜೆಸಿಬಿಗಳು ಗರ್ಜಿಸಿವೆ. ಭಾರೀ ಪೊಲೀಸರ ಬಿಗಿ ಭದ್ರತೆಯಲ್ಲಿನೇ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇರೋದು. ಅಕ್ರಮ ಕಟ್ಟಡಗಳು ಸೇರಿದಂತೆ ಶೆಡ್ಗಳು ನೆಲಸಮ ಆಗ್ತಾ ಇವೆ. ಯಾರ್ಯಾರು ಫುಟ್ಪಾತ್ ಒತ್ತುವರಿ ಮಾಡಿ ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ಕೊಂಡಿದ್ರು, ಶೆಡ್ಗಳ ನಿರ್ಮಾಣ ಮಾಡ್ಕೊಂಡಿದ್ರು ಅಥವಾ ಅಂಗಡಿಗಳನ್ನ ಇಟ್ಕೊಂಡಿದ್ರು ಅವರೆಲ್ರಿಗೂ ಕೂಡ ಈಗಾಗಲೇ ಶಾಕ್ ಎದುರಾಗಿದೆ. ಮೊದಲೇ ನೋಟಿಸ್ ಕೊಟ್ಟಿರ್ತಾರೆ 2-3 ಬಾರಿ, ಹಾಗಿದ್ರೂ ಎಚ್ಚೆತ್ಕೊಂಡಿಲ್ಲ ಅಂತವರಿಗೆ ಈ ರೀತಿಯಾಗಿ ಜೆಸಿಬಿ ಗರ್ಜಿಸಿ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ.
ಬಿಲ್ಡಿಂಗ್ ಹೋಲೇನು ಉದ್ದೇಶ ನಮ್ದಲ್ಲ, ಎಲ್ಲರಿಗೂ ಒಂದೇ.
ಆ ಕಡೆ
ಪೂರ್ತಿ ಕೇಳಿದ್ರೆ ಕೇಳಿಲ್ಲ, ಮಾತಾಡಲ್ಲ. ಇದನ್ನ ಬಿಟ್ರಲ್ವಾ, ದಿನ ಮಾಡ್ತಂಗ್ ನಾನು ಬಿಡ್ಲಿಲ್ಲ, ಅದನ್ನು ಬಿಟ್ರು, ನಾನು ದಿನ ಮಾಡ್ತಂಗ್ ಬಿಡ್ಲಿಲ್ಲ. ಎಲ್ಲರಿಗೂ ಒಂದೇ ನ್ಯಾಯ. ಈಗ ಏನಂದ್ರು ಪುನಃ ಮಧ್ಯಕ್ಕೆ ಬಂದು ಹೊಡೆದ್ರು, ನಾನು ಬಿಡ್ಲಿಲ್ಲ. ಫಸ್ಟ್ ಕಟ್ಕೊಡು ಅಂತ ಸರಿ ಅಲ್ವಾ?
ಅಣ್ಣ, ಅದು
ಇಂಜಿನಿಯರ್ ಹತ್ರ ಕರ್ಕೊಂಡು ಹೋಗೋ. ಏನಪ್ಪ ನಾನು PSI
ಅವ್ರ ಇಂಜಿನಿಯರ್ ಬರಕ್ ರೆಡಿ ಇಲ್ಲ.
ಅಲ್ಲವ್ರಪ್ಪ, ಅಲ್ಲಿ ಹೊಡ್ಸ್ತವ್ರೆ ಇವ್ರ ಹತ್ರ ಯಾರೋ.
ಇಲ್ಲ, ನಾನ್ ಕೇಳ್ತಾ ಇರೋದು ಒಂದೇ, ಈ ರೋಡ್ಗೆ ಹೋಗಿರೋ ದುಡ್ಡು 90 ಲಕ್ಷ ಕೊಡ್ಬೇಕು ಅವ್ರು ನಮ್ಗೆ.
ಜಗಳ ಇಲ್ಲ, ಕಂಪ್ಲೀಟ್ ಆಗಿ ಬಿಟ್ಕೊಡು, ನಾವು ರೆಡಿ ಇದೀವಿ.
ಅದನ್ನೇ ಕೇಳ್ತಾ ಇರೋದು ಅವನ್ನ. ಫಸ್ಟ್ ನಮ್ ದುಡ್ಡು ಕಟ್ಕೊಡಿ, ಆಮೇಲೆ ಹೊಡ್ಕೊಳ್ಳಿ ನೀವು, ಬೇಡ ಅಂತ ಹೇಳ್ತಾ ಇಲ್ಲ ನಾನು.
ಬಿಟ್ರಲ್ವಾ?
ಅಣ್ಣ, ಅವ್ರ ಬಿಲ್ಡಿಂಗ್ ಹೋಲೇನು ಉದ್ದೇಶ ನಮ್ದಲ್ಲ, ಎಲ್ಲರಿಗೂ ಒಂದೇ.
ಕೇಳಿದ್ರೆ ಕೇಳಿಲ್ಲ, ಮಾತಾಡಲ್ಲ. ಇದನ್ನ ಬಿಟ್ರಲ್ವಾ, ದಿನ ಮಾಡ್ತಂಗ್ ನಾನು ಬಿಡ್ಲಿಲ್ಲ, ಅದನ್ನು ಬಿಟ್ರು, ನಾನು ದಿನ ಮಾಡ್ತಂಗ್ ಬಿಡ್ಲಿಲ್ಲ. ಎಲ್ಲರಿಗೂ ಒಂದೇ ನ್ಯಾಯ.